ಎಲ್ಲರಿಗೂ ನಮಸ್ಕಾರ, Amitha's kitchen and lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ಅವಲಕ್ಕಿ ತಗೊಂಡಿದ್ದೇನೆ, ಗಟ್ಟಿ ಅವಲಕ್ಕಿ ನೋಡಿ, ತುಂಬ ಗಟ್ಟಿ ಅಲ್ಲ, ಮೀಡಿಯಂ ಸೈಜ್ ತಗೊಂಡಿದ್ದೇನೆ. ಇದನ್ನೀಗ ಇದರಲ್ಲಿ ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ತಗೊಳ್ಳುವ. ನೋಡಿ, ಇಲ್ಲಿ ಒಂದು ಕಪ್ಪಿನಷ್ಟು ಅವಲಕ್ಕಿ ತಗೊಂಡಿದ್ದೇನೆ, ಇಷ್ಟು ಸಾಕು. ಇವಾಗ ಇದನ್ನು ನಾವು ಇವಾಗ ಇಲ್ಲಿ ತವನ್ನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಈ ಅವಲಕ್ಕಿಯನ್ನು ನಾವು ಇದಕ್ಕೆ ಹಾಕಿಕೊಳ್ಳುವ. ಹಾಕಿಕೊಂಡು ಹದವಾದ ಉರಿಯಲ್ಲಿ ಅವಲಕ್ಕಿಯನ್ನೊಮ್ಮೆ ಫ್ರೈ ಮಾಡುವ. ಜಾಸ್ತಿ ಉರಿ ಇಟ್ಟುಕೊಳ್ಳೋದು ಬೇಡ, ಹದವಾಗಿ ಬೆಂಕಿಯನ್ನು ಇಟ್ಟುಕೊಂಡು ಒಮ್ಮೆ ಫ್ರೈ ಮಾಡುವ. ನೋಡಿ, ಅವಲಕ್ಕಿ ಪೂರ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಸ್ವಲ್ಪ ಅರಳಿದಷ್ಟೇ ಇದು. ಇವಾಗ ಈ ಅವಲಕ್ಕಿಯನ್ನು ನಾನೊಂದು ಪ್ಲೇಟ್ಗೆ ತೆಗೆಯುವ. ಅದೇ ತವವನ್ನು ಒರೆಸಿ ಇಟ್ಟುಕೊಂಡಿದ್ದೇನೆ. ಹಾಗೆ ಇದರಲ್ಲಿ ಈಗ ಅವಲಕ್ಕಿ ತಗೊಂಡ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ಹಾಕಿ ಬೆಂಕಿಯನ್ನು ಕಡಿಮೆ ಇಟ್ಟುಕೊಳ್ಳುವ, ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಹಾಗೆ ತವಾ ಕೂಡ ಚೆನ್ನಾಗಿ ಬಿಸಿ ಇರ್ತದಲ್ಲ, ಈ ಬಿಸಿಯಲ್ಲಿ ಒಂದು ಸ್ವಲ್ಪ ಹೊತ್ತು, ಒಂದು ನಿಮಿಷ ಈ ಅಕ್ಕಿ ಹುಡಿಯನ್ನು ಹುರ್ಕೊಂಡ್ರೆ ಸಾಕು, ಬೆಚ್ಚಗಾದರೆ ಸಾಕು. ನೋಡಿ, ಅಕ್ಕಿ ಹಿಟ್ಟು ಇಲ್ಲಿ ಬೆಚ್ಚಗಾಗಿದೆ. ಈಗ ಸ್ಟವ್ ಆಫ್ ಮಾಡ್ತಿದ್ದೇನೆ. ಅನಂತರ ಈ ತವಾದಲ್ಲೇ ಇದನ್ನು ಒಂದು ಸ್ವಲ್ಪ ಹೀಗೆ ಕೈಯಾಡಿಸ್ತಾನೆ ಇದ್ರೆ ಆಯಿತು. ಈಗ ಹುರಿದಂಥ ಅವಲಕ್ಕಿಯನ್ನು ನಾನು ಶೈನರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಧೂಳಲ್ಲಿರ್ತದೆ, ಅದನ್ನು ಜರಡಿ ಹಿಡ್ಕೊಳ್ಳುವ. ಮತ್ತು ಇದು ಕ್ಲೀನ್ ಮಾಡಿರುವಂಥ ಅವಲಕ್ಕಿ. ಈಗ ಇಲ್ಲಿ ಮಿಕ್ಸರ್ ಜಾರಿಗೆ ಹುರಿದಂಥ ಅವಲಕ್ಕಿಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಬಿಸಿ ಮಾಡಿದಂಥ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ಕಪ್ ಅವಲಕ್ಕಿ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು. ಹಾಗೆ ಇಲ್ಲಿ ಎರಡು ಕಡ್ಡಿ ಬೇವು ಸೊಪ್ಪನ್ನು ಕೂಡ ಇದರ ಜೊತೆಯಲ್ಲಿ ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಇವಾಗ ನಯವಾಗಿ ಇದನ್ನು ಪೌಡ್ರ್ ಮಾಡಿಕೊಂಡು ಬರುವ. ಈಗ ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೆ ಈಗ ನಾವು ಅವಲಕ್ಕಿ ತಗೊಂಡ ಕಪ್ಪೆ ಮೆಜರ್ಮೆಂಟು ಒಂದೇ ರೀತಿ ಉಂಟು, ಕಪ್ಪು ಮಾತ್ರ ಚೇಂಜ್. ಒಂದೂವರೆ ಕಪ್ಪಿನಷ್ಟು ನೀರನ್ನು ಸೇರಿಸಿಕೊಳ್ಳುವ. ಒಂದೂವರೆ ಕಪ್ಪಿನಷ್ಟು ನೀರನ್ನು, ಒಂದೂವರೆ ಕಪ್ಪಿನ ಒಂದು ಸ್ವಲ್ಪ ಜಾಸ್ತಿ ಉಂಟು, ಕಡಿಮೆ ಮಾಡಿಕೊಳ್ಬೇಡಿ. ನೀರನ್ನು ಹಾಕುವ. ನೀರು ಪೂರ್ತಿ ಕುದೀಲಿ. ಈಗ ಇವಾಗ ಈ ನೀರಿಗೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಟೀ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಇವಾಗ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಅವಲಕ್ಕಿ ತಗೊಂಡ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ. ಉಪ್ಪಿಟ್ಟೆಲ್ಲ ಮಾಡ್ತೇವಲ್ಲ, ಅದೇ ರವೆ, ಬಾಂಬೆ ರವೆ ತಗೊಂಡಿದ್ದೇನೆ. ಅದನ್ನ ಈಗ ಇದಕ್ಕೆ ಹಾಕುವ, ಕುದೀತಿರುವಂಥ ನೀರಿಗೆ ಹಾಕುವ. ಹಾಕಿ ಚೆನ್ನಾಗಿ ಕೈ ಬಿಡದೆ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ರವೆ ಪೂರ್ತಿ ಬೇಯಬೇಕು, ಚೆನ್ನಾಗಿ ರವೆ ಬೇಯಬೇಕು.
ಅರ್ಧ ಕಪ್ ರವೆಗೆ ಇಲ್ಲಿ ಒಂದೂವರೆ ಕಪ್ಪಿನಷ್ಟು ನೀರನ್ನು ತಗೊಂಡಿದ್ದೇನೆ. ನೋಡಿ, ರವೆ ಇಲ್ಲಿ ಪೂರ್ತಿ ಬೆಂದಿದೆ. ಹಾಗೆ ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ನೋಡಿ, ರವೆ ಒಂದು ಸ್ವಲ್ಪ ಗಟ್ಟಿ ಕೂಡ ಆಗಿದೆ ನೋಡಿ. ಸ್ಟವ್ ಈ ಹೊತ್ತಿಗೆ ನಾವೀಗ ಪೌಡ್ರ್ ಮಾಡಿಟ್ಟುಕೊಂಡಂಥ ಅವಲಕ್ಕಿ, ಕರಿಬೇವು ಮತ್ತು ಅಕ್ಕಿ ಹಿಟ್ಟು ಅದನ್ನು ಇದಕ್ಕೆ ಮಿಕ್ಸ್ ಮಾಡುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ರವೆ, ಅಕ್ಕಿ ಹಿಟ್ಟು, ಅವಲಕ್ಕಿ ಎಲ್ಲ ಕರಿಬೇವು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗಲಿ. ಇಲ್ಲಿ ನೋಡಿ, ಚೆನ್ನಾಗಿ ರವೆಯೊಂದಿಗೆ ಪೌಡ್ರೆಲ್ಲ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ನಾವು ಹೀಗೆ ಬಿಡುವ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಹಿಟ್ಟು ನೋಡಿ ಎಲ್ಲ ಚೆನ್ನಾಗಿ ಸ್ವಲ್ಪ ಬೆಚ್ಚಗುಂಟು, ಇನ್ನೊಂದು ಸ್ವಲ್ಪ ಆರಬೇಕಿದು. ಇದಕ್ಕೀಗ ಒಂದು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ತಾ ಇದ್ದೇನೆ. ಕಪ್ಪು ಎಳ್ಳು ಕೂಡ ಹಾಕ್ಬೋದು, ಎಳ್ಳು ಎಷ್ಟು ಕೂಡ ಹಾಕಿಕೊಳ್ಬೋದು, ಜಾಸ್ತಿ ಕೂಡ ಹಾಕಿಕೊಳ್ಬೋದು, ಕಡಿಮೆ ಕೂಡ ಹಾಕಿಕೊಳ್ಬೋದು. ಇವಾಗ ಇಲ್ಲಿ ಸ್ವಲ್ಪ ಇಂಗನ್ನು ಕೂಡ ಹಾಕಿಕೊಳ್ಳುವ. ಜೀರಿಗೆಯನ್ನು ಹಾಕ್ತಾ ಇದ್ದೇನೆ, ಸಣ್ಣ ಸ್ಪೂನು. ಹಾಗೆ ಒಂದೆರಡು ಸ್ಪೂನು ಜೀರಿಗೆಯನ್ನು ಹಾಕಿದ್ದೇನೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಓಂಕಾಳು, ಅಜ್ವಾಯಿನ್, ರೆಡ್ ಚಿಲ್ಲಿ ಪೌಡ್ರು ಒಂದು ಎರಡು ಟೀ ಸ್ಪೂನಷ್ಟು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಬೆಚ್ಚಗಿದ್ದ ಕಾರಣ ನಾನಿಲ್ಲಿ ಸೌಟಲ್ಲೇ ಇದನ್ನು ತಿರುಗಿಸ್ತಾ ಇದ್ದೇನೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಅನಂತರ ಕೈಯಲ್ಲೇ ಚೆನ್ನಾಗಿ ನಾದಿ ನಾದಿಕೊಂಡ್ರೆ ಆಯಿತು. ಹಿಟ್ಟನ್ನೊಮ್ಮೆ ಚೆನ್ನಾಗಿ ನಾದಿಕೊಳ್ಳುವ. ಉಗುರು ಬೆಚ್ಚಗೆ ಉಂಟು, ಒಂದು ಸ್ವಲ್ಪ ಬೆಚ್ಚಗೆ ಉಂಟು ನೋಡಿ. ಈ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಎಷ್ಟು ನಾದಿಕೊಳ್ಳಿಕ್ಕೆ ಸಾಧ್ಯ ಉಂಟು ಅಷ್ಟು ಚೆನ್ನಾಗಿ ನಾದಿಕೊಳ್ಬೇಕು ಹಿಟ್ಟು. ಏನು ಬೇಯಿಸಿಕೊಂಡೆಲ್ಲ ಅದರಲ್ಲಿ ನಾನು ಅಕ್ಕಿ ಹಿಟ್ಟು ಮತ್ತು ಅವಲಕ್ಕಿಯ ಹುಡಿಯನ್ನೆಲ್ಲ ಹಾಕಿ ಕಲಸಿದ್ದು. ಹೆಚ್ಚಿಗೆ ನೀರು ಹಾಕಿಕೊಳ್ಳಿಲ್ಲ, ಹೆಚ್ಚಿಗೆ ನೀರಿನ ಅವಶ್ಯಕತೆ ಕೂಡ ಇರುವುದಿಲ್ಲ, ಮತ್ತು ಕೈಗೆ ಕೂಡ ಅಂಟುವುದಿಲ್ಲ. ನೋಡಿ ನೋಡಿ ಎಂತ ಬೇಕಾದರೆ ಮಾಡಿ, ಕೈಗೆ ಕೂಡ ಅಂಟುವುದಿಲ್ಲ. ನೋಡಿ, ರವೆಯನ್ನೆಲ್ಲ ನಾದಿಕೊಂಡಾಯಿತು. ಇನ್ನು ಇದನ್ನು ಸಿಲಿಂಡರ್ ಶೇಪ್ಗೆ ತರುವ. ಚೆನ್ನಾಗಿ ನಾದಿಕೊಂಡೇ ಹೀಗೆ ಬಿಡಿಸಿ ಹೀಗೆ ಮಾಡಿಕೊಂಡು ಮಾಡಿಕೊಂಡು ಚೆನ್ನಾಗಿ ಕಲಸಿಕೊಂಡು ಆನಂತರ ಇದನ್ನು ಒಂದು ಸಿಲಿಂಡರ್ ಶೇಪ್ಗೆ ತಂದಿಡುವ. ಈ ರೀತಿ ಎಲ್ಲವನ್ನು ಕೂಡ ಮಾಡಿ ಇಟ್ಟುಕೊಳ್ಳುವ. ಫಸ್ಟಿಗೆ ನಾನು ಈ ಬಿಲ್ಲೆ ತಗೊಂಡಿದ್ದೇನೆ. ಇದಕ್ಕೀಗ ಇದನ್ನೀಗ ಚಕ್ಕುಲಿ ಒರಳಿಗೆ ಹಾಕಿಕೊಳ್ಳುವ. ನಂತರ ಒಮ್ಮೆ ಚೆನ್ನಾಗಿ ಎಣ್ಣೆ ಸವರುವ. ಇವಾಗ ಒಂದು ಸಿಲಿಂಡರನ್ನು ತೆಕ್ಕೊಂಡು ಇದರೊಳಗೆ ಹಾಕಿಕೊಳ್ಳುವ. ಇಲ್ಲಿ ಬಾಳೆಲೆ ತಗೊಂಡಿದ್ದೇನೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿಕೊಳ್ಳುವ.
ಬಾಣಲೆಗೆ ಯಾವ ರೀತಿ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎಲೆಗೆ ಕೂಡ ಹಾಕ್ಬೋದು, ಹಾಗೆ ಬಾಣಲೆಗೆ ಕೂಡ ಹಾಕಿಕೊಳ್ಬೋದು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಂಥ ಎಣ್ಣೆಗೆ ಇಲ್ಲಿ ನಾವು ಈ ಬೇಕಾದರೆ ಉದ್ದಕ್ಕೆ ತರ್ ತರ್ಬೋದು, ಕಷ್ಟ ಆದರೆ ಅಲ್ಲಿ ಕಟ್ ಮಾಡಿಕೊಂಡು ಕೂಡ ಮಾಡಿಕೊಳ್ಬೋದು. ಕಟ್ ಮಾಡಬೇಕು. ಇಲ್ಲಿ ನೋಡಿ, ಇನ್ನು ಇದು ಚೆನ್ನಾಗಿ ಒಂದು ಸೈಡ್ ಪೂರ್ ಸ್ವಲ್ಪ ಫ್ರೈ ಆಗಲಿ, ಆನಂತರ ಇದನ್ನು ನಾವು ಮಗುಚಿ ಹಾಕಿಕೊಂಡ್ರೆ ಆಯಿತು. ಇವಾಗ ಒಂದು ಸೈಡು ಒಂದು ಸ್ವಲ್ಪ ಗಟ್ ಮೆತ್ ಗಟ್ಟಿ ಆದ ನಂತರ ಇದನ್ನೊಮ್ಮೆ ಹೀಗೆ ಮಗುಚಿ ಹಾಕಿಕೊಳ್ಳುವ. ನೋಡಿ, ಬಾಳೆಲೆಗೆ ಕೂಡ ಹಾಕಿಕೊಂಡು ಮಾಡ್ಬೋದು. ಬಿಸಿಗೆ ಹಾಕ್ಲಿಕ್ಕೆ ಕಷ್ಟ ಅಂತ ಅನಿಸಿದವರು ಹೀಗೆ ಬಾಳೆಲೆಗೆ ಹಾಕಿ ಕೂಡ ಮಾಡಿಕೊಳ್ಬೋದು. ಆನಂತರ ಅದನ್ನು ಸೀದಾ ತೆಗೆದು ಎಣ್ಣೆಗೆ ಹಾಕಿಕೊಂಡ್ರೆ ಆಯಿತು. ಈ ರೀತಿ ಕೂಡ ಮಾಡಿಕೊಳ್ಳುವ ನೋಡಿ. ಇವಾಗ ನೋಡಿ, ಇದು ಫ್ರೈ ಆಯಿತು. ಇವಾಗ ಇದನ್ನು ತೆಗೆಯುವ. ಇವಾಗ ನೋಡಿ ಇವಾಗ ನೋಡಿ ಬಾಳೆಯಲ್ಲಿ ಮಾಡಿದ್ದನ್ನು ನಮಗೆ ಕೈಯಲ್ಲಿ ತೆಗೆದು ಕೂಡ ಹಾಕಿಕೊಳ್ಬೋದು. ನೋಡಿ, ಇದೇ ರೀತಿ ಕೈಯಲ್ಲಿ ಕೂಡ ಹೀಗೆ ಹಾಕಿಕೊಳ್ಬೋದು. ಕಟ್ಟೆ ಎಂತಾಗುದಿಲ್ಲ ನೋಡಿ, ಯಾವ ರೀತಿ ಬೇಕಾದರೂ ಹಾಕಿಕೊಳ್ಬೋದು. ನೋಡಿ ನೋಡಿ ಎಷ್ಟು ಹೀಗೆ ಹಿಡಿದ್ರೆ ಸಹ ಕಟ್ಟಾಗೋದಿಲ್ಲ. ಹೀಗೆ ಬಾಳೆಲೆಗೆ ಹಾಕಿ ಕೈಯಲ್ಲಿ ತೆಗೆದು ತೆಗೆದು ಹಾಕಿದ್ರೆ ಆಯಿತು, ಸುಲಭ ಆಗ್ತದೆ, ಈಸಿ ಆಗ್ತದೆ. ಬಾಣಲೆಗೆ ಬಿಸಿಗೆ ಎಲ್ಲ ಹಾಕಿಕೊಳ್ಳಿಕ್ಕೆ ಹೋಗೋದು ಬೇಡ. ಇದು ನಿಮಗೆ ಸುಲಭದ ಮೆಥಡ್ ಅಂದರೆ ಬಾಳೆಲೆಗೆ ಹಾಕಿ ಆನಂತರ ಬಾಣಲೆಗೆ ಕೈಯಿಂದಲೇ ತೆಗೆದು ಹಾಕಿಕೊಳ್ಬೋದು. ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡುವ, ಮೇಲಿನ ನೊರೆಲ್ಲ ಒಂದು ಸ್ವಲ್ಪ ಕಡಿಮೆ ಆದ ನಂತರ ಇದನ್ನು ಮಗುಚಿ ಹಾಕಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಮುರ್ಕನ್ನೆಲ್ಲ ಫ್ರೈ ಮಾಡಿ ಆಯಿತು, ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ ನೋಡಿ, ತುಂಬಾ ಸೊಗಸಾಗಿ ಬಂದಿದೆ. ಹಾಗೆ ಮಾಡಲಿಕ್ಕೂ ಕೂಡ ತುಂಬಾ ಸುಲಭ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಳಗಿಂದ ಇಲ್ಲಿ ನೋಡಿ ತೂತು ಬಂದು ಹಾಗೆ ತುಂಬಾ ಸುಲಭವಾಗಿ ನೋಡಿ ತುಂಬಾ ಗರಿಗರಿಯಾದ ಒಂದು ಮುರುಕು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ ಹಾಗಾದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನೋಡಿ, ನೀವು ಖಂಡಿತವಾಗಿಯೂ ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ಒಂದು ಮುರುಕು. ತುಂಬಾ ಸುಲಭವಾಗಿ ಮಾಡಿಕೊಳ್ಬೋದು, ಬೇಗನೆ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ಮುರುಕು. ಹಾಗಾದರೆ ನಾಳಿನ ಹೊಸ ಬ್ಲಾಗ್ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.